ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರು, ಇವತ್ತು ನಾವು ನೋಡ್ತಿರೋ ಅಂಥದ್ದು ನೀವು ಸಾಕಷ್ಟು ಇಂದ ಕೇಳ್ತಾ ಇದ್ರಿ, ಸಾಕಷ್ಟು ಜನ ಕೂಡ ಕೇಳ್ತಾ ಇದ್ರಿ, ಭಾಳ ದಿನಗಳಿಂದ ಕೂಡ ಕೇಳ್ತಾ ಇದ್ರಿ, ಈ ಒಂದು ಮಂತ್ರ ನಮಗೆ ಬೇಕು ಕೊಡಿ ಅಂತ ಅಂದ್ಬಿಟ್ಟು. ಅದಕ್ಕೂ ಸಮಯ ಬರುತ್ತೆ ಅಂತ ಹೇಳಿದ್ದೆ, ಈಗ ಸಮಯ ಬಂದಿದೆ. ಯಾವುದು ಈ ಮಂತ್ರ ಅಂದರೆ ಅಷ್ಟಬಂಧನ ಮಂತ್ರ. ಈ ಮಂತ್ರ ನೀವು ಸಿದ್ಧಿದಿಂದಲೇ ಸಿದ್ಧಿ ಮಾಡ್ಕೋಬೇಕಾಗತ್ತೆ. ಅದು ಅಷ್ಟ ಬಂಧನ ಮಂತ್ರ. ಇದು ಯಾವ್ದಾದ್ರು ಬಂಧನ ಇದ್ದರೆ ತೆಗೆಯೋ ಅಂಥದ್ದು, ಅಥವಾ ನೀವು ಅಷ್ಟ ದಿಗ್ಬಂಧನ ಮಾಡಿ ಹೇಳ್ಕೊಳ್ಳೋ ಅಂಥದ್ದು, ಇನ್ನು ಸಾಕಷ್ಟು ಕೆಲಸಕ್ಕೆ ಬರುತ್ತೆ. ಅಷ್ಟಬಂಧನ ಅಂತಂದರೆ ನಿಮಗೆ ಗೊತ್ತಿರುತ್ತೆ, ಯಾರು ಇದು ಸಾಧಕರಿಗೆ ಇದ್ರ ಬಗ್ಗೆ ಗೊತ್ತಿರುತ್ತೆ. ಗೊತ್ತಿಲ್ದಿರೋರು ಸುಮ್ಮನೆ ಮಾಡಿಕೊಂಡು ಸಮಯ ವೇಸ್ಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಪೂರ್ಣ ಇದ್ರ ಬಗ್ಗೆ ಗೊತ್ತಿರಬೇಕು. ನಾನು ಕೆಲವೊಂದು ವೀಡಿಯೋ ಹಿಂದೆ ಹೇಳಿದೆ, ಅಭಿಮಂತ್ರಿಸೋದು ಏನು ಅಂತ ಯಾರಿಗಾರು ಗೊತ್ತಿದ್ದರೆ ಹಾಕಿ ಅಂತ, ಆದರೆ ಯಾರಿಗೂ ಹೇಳಲೇ ಇಲ್ಲ. ಅಂದರೆ ಅದು ಯಾರಿಗೂ ಗೊತ್ತಿಲ್ಲ, ಆದರೂ ಇದು ಸುಮ್ಮನೆ ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು. ನಿಮ್ಮ ಹಣೆ ಬರ, ಯಾಕೆ ಗೊತ್ತಿಲ್ದಿರೋದನ್ನ ಗೊತ್ತಿಲ್ಲ ನಮಗೆ ಹೇಳ್ಕೊಡಿ ಅಂದರೆ ನಾವು ಹೇಳ್ಕೊಡ್ಬೋದು. ಏನು ಇಲ್ಲದ ನೀವೇ ಅದ್ರ ಮೇಲೆ ಇಂಟ್ರೆಸ್ಟ್ ಇಲ್ದಿದ್ದಾಗ ನಾನು ಯಾಕೆ ಸುಮ್ಮನೆ ಗಂಟ್ಲು ನೋವು ಮಾಡ್ಕೊಳ್ಳೋದು ಅಂತ ನಾನು ಸುಮ್ಮನೆ ಅದೇ. ನಿಮ್ಮಲ್ಲಿರಬೇಕು ಆ ದಾಹ. ಇನ್ನೂ ಏನಿದೆ ಏನಿದೆ, ಇನ್ನೂ ಎಷ್ಟಿದೆ, ಇನ್ನೂ ಕಲಿಬೇಕು ಕಲಿಬೇಕು ಅನ್ನೋದು ನಿಮ್ಮಲ್ಲಿರಬೇಕೇ ಹೊರತು ಪ್ರಶ್ನೆ ಮಾಡಿ ನೀವು ಕೇಳಿ ತಗೋಬೇಕು ಅಂತ ನಾವೇ ಕೊಡ್ತೀನಿ ಅಂದರೂ ನೀವು ಏನು ಮಾಡ್ತೀರಾ, ಆ ನಿಮಗೆ ಈಸಿ ಆಗಿರೋ ಅಂಥದ್ದನ್ನ ನೀವು ತೊಗೊಂಡು ಹೋಗ್ತೀರಾ. ಅದು ಈಸಿ ಆಗಲಿ ಇನ್ನೊಂದಾಗಲಿ ಮತ್ತೊಂದು ಆದಾಗ್ಲೂ ಅದಕ್ಕೆ ಏನಪ್ಪ ಅಂತಂದರೆ ಒಂದು ರೀತಿ ರಿವಾಜು ಅಂತ ಇರುತ್ತೆ. ಒಂದೊಂದಕ್ಕೆ ಒಂದೊಂದು ರೀತಿ ಇರುತ್ತೆ. ಕೆಲವೊಂದು ಅಭಿಮಂತ್ರಿಸೋದಿರುತ್ತೆ, ಕೆಲವೊಂದು ಅಂಗನ್ಯಾಸ ಇರುತ್ತೆ, ಕೆಲವೊಂದು ಕರನ್ಯಾಸ ಇರುತ್ತೆ. ಅಂಥದ್ದೆಲ್ಲ ಇದ್ದಾಗ ನೀವು ಯಾವುದನ್ನು ತಿಳ್ಕೊಳ್ದೆ ಬರೀ ಅಲ್ಲಿ ಕೊಟ್ಟಂಥದ್ದನ್ನೇ ತೋಡ್ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದೀರಾ. ಯಾಕೆ ಅಂತಂದರೆ ಯಾರೂ ಇದನ್ನು ಹೇಳ್ತಾ ಇಲ್ಲ. ಯಾಕೆಂದರೆ ಅವ್ರಿಗೇನು ವೀಡಿಯೋ ಹೋಗಬೇಕು, ಸುಮ್ಮನೆ ಹೋಗ್ತಾ ಇದೆ ಅಷ್ಟೇ. ನಿಮಗೆ ತಿಳಿಸಿ ಹೇಳಿ ಇಂಥದ್ದು ಕಲ್ತ್ಕೊಳ್ರಿ, ಕಲ್ತ್ಕೊಂಡ್ಮೇಲೆ ಈ ಅಕ್ಷರ ಕಲೀರಿ, ಇದು ಕಲ್ತ್ಕೊಳ್ಳಿ ಅಂತ ಹೇಳ್ಕೊಟ್ರೆ ಮಾತ್ರ ಅಲ್ಲಿ ನಿಮಗೆ ಅದಕ್ಕೊಂದು ವಿದ್ಯೆಗೆ ನೀವು ಕಲ್ತಂಥದ್ದಾಗುತ್ತೆ. ಏನೂ ಗೊತ್ತಿಲ್ಲದೆ ಸುಮ್ಮನೆ ನೀವು ನೋಡ್ಕೊಂಡು ನೋಡ್ಕೊಂಡು ಪಾಠ ಓದ್ಕೊಂಡು ಹೋಗ್ತಾಯಿದ್ರೆ ಅದೇನೂ ಕೆಲ್ಸಕ್ಕೆ ಬರಲ್ಲ. ಓಕೆ, ನಿಮ್ಗೆ ಇಷ್ಟ ಇಲ್ದಿದ್ದು ನಾನು ಬಲವಂತ ಮಾಡೋಕ್ಕೆ ನನಗೂ ಇಷ್ಟ ಇಲ್ಲ. ಈಗ ನೋಡಿ, ಇದನ್ನು ಬಂದು ನೀವು ಭಾನುವಾರ ಅಥವಾ ಗುರುವಾರ ಅಥವಾ ಪುಷ್ಯ ನಕ್ಷತ್ರ ಗ್ರಹಣ, ಸೂರ್ಯಗ್ರಹಣ ಅಥವಾ ಚಂದ್ರಗ್ರಹಣ, ಇಷ್ಟರಲ್ಲಿ ಯಾವ್ದಾದ್ರು ಬಂದಾಗಲೂ ಕೂಡ ನೀವು ಒಂದು ಲಕ್ಷ ಸಾರಿ ಇದನ್ನು ಜಪ ಮಾಡಿ ಸಿದ್ಧಿ ಮಾಡಿಟ್ಕೊಂಬಿಡ್ಬೇಕು. ಈ ಗ್ರಹಣ ಕಾಲದಲ್ಲಾದರೆ ಬರೀ ನೂರ ಎಂಟು ಸಾಕು ನಿಮಗೆ, ಸಾವಿರದ ಎಂಟು ಸಾಕು ನಿಮಗೆ. ಬೇರೆ ದಿವಸ ಆದರೆ ನಿಮಗೆ ಒಂದು ಲಕ್ಷ ನೀವು ಸಿದ್ಧಿ ಮಾಡ್ಕೋಬೇಕಾಗತ್ತೆ. ಈ ಗ್ರಹಣ ಸಮಯದಲ್ಲಾದರೆ ಕಮ್ಮಿ ಹಿಡಿಯುತ್ತೆ, ಬರೀ ಸಾವಿರದ ಎಂಟು ಆಗುತ್ತೆ. ಅಂದರೆ ಈಗೆಲ್ಲ ಗ್ರಹಣ ಮುಗ್ದೋಗಿದೆ. ನೀವು ಸಿದ್ಧಿ ಮಾಡ್ಕೊಳ್ಳೋ ಅನ್ನೋ ಮನಸ್ಸಿದ್ರೆ ನೀವು ಲಕ್ಷ ಏನು ದೊಡ್ಡದಲ್ಲ, ಮಾಡ್ಕೋಬೋದು. ಅದು ನಿಮ್ಮ ನಿಮ್ಮ ಅನುಕೂಲಕ್ಕೆ ಬಿಟ್ಟಿದ್ದು. ಇದನ್ನು ಸಿದ್ಧಿ ಮಾಡಿ ಯಾವಾಗ ನೀವು ಅಷ್ಟ ದಿಗ್ಬಂಧನ ಮಾಡ್ತೀರಾ, ಯಾವ ಕಾರ್ಯಕ್ಕೆ ನಿಮಗಿದು ಬೇಕು ಅಂದಾಗ ಇದನ್ನು ನೀವು ಬಳಸ್ಕೋಬೋದು. ಈ ಬಳಸ್ಕೊಂಡಾಗ ಈ ನಿಮ್ಮ ಕಾರ್ಯ ಮಾಡಬೇಕಾದ್ರೆ ಇದನ್ನು ನೀವು ಅದನ್ನು ಕಾರ್ಯರೂಪಕ್ಕೆ ತಂದಾಗ ನಿಮಗಿದು ಸಿದ್ಧಿಯಾಗಿರುತ್ತೆ. ಕೆಲಸ ಕೂಡ ಒಳ್ಳೆ ಕೆಲಸವಾಗಿ ಎಲ್ಲ ಕೆಲಸಗಳು ಸುಸೂತ್ರವಾಗಿ ಆಗುತ್ತೆ. ಒಂದು ಲಕ್ಷ ಅಂತ ಹೇಳಿದಾರಪ್ಪ, ಒಂದು ಲಕ್ಷ ಯಾರು ಮಾಡ್ತಾರೆ ಅದು ಅಂದರೆ ನಿಮ್ಮ ಹಣೆ ಬರ ಅದು. ಯಾಕೆಂದರೆ ಇರೋದೇನಿದೆಯೋ ಅದು ನಾನು ಹೇಳ್ತೀನಿ, ಬೇರೆಯವ್ರ ಥರ ನನಗೆ ಏನೋ ಒಂದು ಇದ್ರ ಥರ ಹೇಳಲಿಕ್ಕಾಗಲ್ಲ. ಇರೋದು ಏನಿರುತ್ತೋ ನನ್ನ ಒಂದು ಗ್ರಂಥದಲ್ಲಿ ಅದನ್ನು ನಾನು ಹೇಳ್ತೀನಿ. ನಿಮಗೆ ಏನು ಬೇಕಾಗಿರೋದು ಒಂದು ಲಕ್ಷ ಮಾಡ್ಕೊಳ್ತೀರೋ ಮಾಡ್ಕೊಳ್ಳಿ, ಇಲ್ಲ ಗ್ರಹಣ ತನಕ ಅದು ನೂರ ಎಂಟು ಹೇಳ್ಕೊಳ್ತೀರೋ ಅದು ನಿಮಗೆ ಸೇರಿದ್ದು. ನಾನು ಕೊಡೋ ಅಂಥದ್ದು ನಾನು ಕೊಡ್ತಾ ಇದ್ದೀನಿ. ಇದು ಎಲ್ಲವನ್ನು ಒಂದು ಸ್ವಲ್ಪ ಫಸ್ಟ್ ಫಸ್ಟು ನಿಮಗೆ ಇಷ್ಟು ದೊಡ್ಡದಲ್ಲ, ಎಷ್ಟೊತ್ತಾಗುತ್ತಪ್ಪ, ಎಷ್ಟೋ ತನಕ ಹೇಳೋದು ಅನಿಸುತ್ತೆ. ಅಂದರೆ ಇದರಿಂದ ನೀವು ಒಂದು ಅರ್ಧ ಗಂಟೆ ನೀವು ಇದಕ್ಕೆ ಟೈಮ್ ಕೊಟ್ಟಾಗ ಮುಂದಕ್ಕೆ ನಿಮಗೆ ಕೋಟಿ ಕೋಟಿಗೆ ಬಾಳೋ ಅಂಥ ಒಂದು ಕೆಲಸಗಳು ನಿಮಗೆ ಸಿದ್ಧಿ ಆಗ್ತವೆ. ಕೋಟಿಗೆ ಅಂದರೆ ಹಣಕ್ಕಾಗಿ ಅಲ್ಲ, ಅಂಥ ಅದ್ಭುತವಾಗ ಒಂದು ಬೆಲೆ ಬರೋ ಅಂಥ ನಿಮ್ಮ ಕೆಲಸಕ್ಕೆ ಇದು ಬರುತ್ತೆ. ಯಾಕೆಂದರೆ ಸಾಮಾನ್ಯವಾಗಿ ಈ ಥರ ಅಷ್ಟಬಂಧನ ಮಂತ್ರಗಳು ಯಂತ್ರಗಳು ಯಾರೂ ನಿಮಗೆ ಕೊಡೋದಿಲ್ಲ. ಇದು ನಾನು ಕೊಡ್ತಿರೋದು ಬರೀ ಮಂತ್ರ, ಯಂತ್ರ ಅಲ್ಲ. ಇದು ಮಂತ್ರ ಮಾತ್ರನೇ ನಾನು ಕೊಡ್ತಿರೋದು. ಮತ್ತು ಯಂತ್ರ ಕೊಡಿ ಅಂತ ಕೇಳಬೇಡಿ, ಯಂತ್ರ ಇದ್ದರೆ ನಾನು ಕೊಡ್ತಾ ಇದ್ದೆ, ಯಂತ್ರ ಇಲ್ಲ ಇದಕ್ಕೆ. ಬರೀ ಇದನ್ನು ಸಿದ್ಧಿ, ಈ ಮಂತ್ರನ ಸಿದ್ಧಿ ಮಾಡಿ ನೀವು ಇಟ್ಕೊಳ್ಳೋ ಅಂಥದ್ದು. ಆ ಥರ ಯಾವ್ದಾದ್ರು ನಿಮ್ಮ ಕೆಲಸಕ್ಕೆ ಬಂದಾಗ ಅದಕ್ಕೆ ಯಂತ್ರ ಕೂಡ ಅಕಸ್ಮಾತ್ ಮುಂದಕ್ಕೆ ನಾನು ಕೊಡ್ಬೋದು. ಆ ಯಂತ್ರನೂ ಇಟ್ಕೊಂಡು ಈ ಮಂತ್ರನೂ ಇಟ್ಕೊಂಡ್ರೆ, ಮೊದಲೇ ಮಂತ್ರ ಸಿದ್ಧಿ ಮಾಡಿ ಇಟ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ನಾನು ಏನಾದ್ರು ಕೊಟ್ಟಾಗ ನಿಮಗೆ ಅದು ಕೆಲಸಕ್ಕೆ ಬರುತ್ತೆ. ಈಗಾಗಲೇ ಆಲ್ರೆಡಿ ಸಾಕಷ್ಟು ಕೂಡ ಕೊಟ್ಟಿರ್ತೀನಿ, ಸಾಕಷ್ಟು ಜನ ಕೊಟ್ಟಿರ್ತೀನಿ. ಮತ್ತೆ ಮತ್ತೆ ಅದನ್ನೇ ಕೇಳ್ತಾರೆ, ವೀಡಿಯೋ ಮಾಡಿದ್ದೀರಲ್ಲ ಅದ್ರ ಬಗ್ಗೆ ಹೇಳಿ. ಅಲ್ಲೇ ಪೂರ್ತಿ ನಿಮ್ಮ ಒಂದು ಚೂರು ಬಿಡ್ದಂಗೆ ಎ ಟು ಜೆಡ್ ನಾನು ಹೇಳಿರ್ತೀನಿ. ಮತ್ತು ಇನ್ನೊಂದು ಸರಿ ಅದ್ರ ಬಗ್ಗೆ ಇನ್ನೊಂದು ಸರಿ ಅದ್ರ ವಿವರಣೆ ಕೊಡಿ, ಮತ್ತು ಇನ್ನೊಂದು ಸರಿ ಹೇಳಿ ಅದನ್ನು ಅಂತ ಕೇಳ್ತೀರಾ. ಅದು ನಿಮಗೆ ಒಂದರಿಂದ ಒಂದು ಎರಡು ಮೂರು ಸರಿ ನೋಡ್ಕೊಳ್ಳೋ ಅಷ್ಟು ವ್ಯವಧಾನ ಇಲ್ಲ ಅಥವಾ ಸಮಯ ಇಲ್ಲ ಅಂದಾಗ ನಾನು ಇಷ್ಟು ಕೆಲಸ ಮಾಡೋಳು, ನನಗೆಲ್ಲಿ ಸಮಯ ಇರುತ್ತೆ? ನೀವು ಫೋನ್ಗಳು ಮಾಡ್ತಾ ಇರ್ತೀರಾ, ನಿಮ್ಮ ಹತ್ರ ಮಾತಾಡಬೇಕು, ನನ್ನ ಕೆಲಸಗಳು ಇರ್ತವೆ, ನಿಮ್ಮಲ್ಲಿ ಯಾವುದೋ ಒಂದು ಕೆಲಸ ಹೇಳಿರ್ತೀವಿ, ಅದನ್ನು ನಾವು ಮಾಡ್ತಿರ್ತೀವಿ, ಮಂತ್ರಗಳು ಹೇಳ್ತಾ ಇರ್ತೀವಿ. ಇಷ್ಟು ಬಿಟ್ಟು ಅದನ್ನು ಕೊಡಿ, ಇದನ್ನು ಕಳಿಸಿ, ಅಥವಾ ನನಗೆ ವಾಟ್ಸಪ್ಪಲ್ಲಿ ಹಾಕಿ ಅಂತ ಕೇಳ್ತೀರಾ. ಅದು ಯಾಕೆ ಅಂತಂದರೆ ಎಲ್ಲರೂ ನೀವು ಬೇರೆಯವ್ರ ಹತ್ರ ಮಾತಾಡಿದಾಗ ಅಪಾರ್ಟ್ಮೆಂಟ್ ತೊಗೊಳ್ಳಿ, ಎರಡು ಲ ಎರಡು ಸಾವಿರ, ಐದು ಸಾವಿರ, ಹತ್ತು ಸಾವಿರ ಅಂತ ಹೇಳ್ತಾರೆ. ಹಾಗಾಗಿ ಅಲ್ಲಿ ನಿಮಗೆ ಆಗೋದಿಲ್ಲ. ಇಲ್ಲಿ ನಾವು ಯಾವುದೇ ರೀತಿ ಇಲ್ಲದೆ ನಾವು ಹೇಳೋದ್ರಿಂದ ನೀವು ಕೂಡ ಆ ರೀತಿ ಒಂದು ನಡ್ಕೊಳ್ತಾ ಇದ್ದೀರಂತ ಅಂದ್ಕೊಂಡಿದ್ದೀನಿ. ಇರಲಿ ಬಿಡಿ, ಅದು ನಿಮಗೆ ಸೇರಿದ್ದು.
ಇದನ್ನು ಒಂದು ಈ ಅಷ್ಟ ದಿಗ್ಬಂಧನ ನೀವು ಮಂತ್ರನ ಸಿದ್ಧಿ ಮಾಡಿ ಇಟ್ಕೊಳ್ಳಿ. ಇದನ್ನು ಅಥವಾ ನಿಮಗೆ ಈ ಗ್ರಹಣ ಕಾಲಗಳೆಲ್ಲ ಕಷ್ಟ ಅಂತಂದರೆ ನೀವು ಭಾನುವಾರ ದಿವಸ ಕೂಡ ಹೇಳ್ಕೊಬೋದು, ಗುರುವಾರ ಹೇಳ್ಕೊಬೋದು. ಅಂದರೆ ಜಾಸ್ತಿ ಮಂತ್ರ ಹೇಳ್ಕೊಬೇಕಾಗತ್ತೆ ಅಷ್ಟೇ. ಅಮಾವಾಸ್ಯೆ ಕೂಡ ಮುಂದಿನ ಒಂದು ಅಮಾವಾಸ್ಯೆ ಬಂದಾಗ ಕೂಡ ಹೇಳ್ಕೊಬೋದು. ನೀವು ಭಾನುವಾರದಿಂದ ಶುರು ಮಾಡಿ ಅಮಾವಾಸ್ಯೆ ತನಕ ಹೇಳ್ಕೊಂಡು ಸಿದ್ಧಿ ಮಾಡ್ಕೋಬೋದು ಇದನ್ನು. ಒಟ್ಟಲ್ಲಿ ನೀವು ಇವಾಗ ಮಾಡಿದಾಗ ಒಂದು ಲಕ್ಷ, ಗ್ರಹಣ ಟ ಸಮಯದಲ್ಲಿ ಮಾಡಿದ್ರೆ ಸಾವಿರದ ಎಂಟು. ವೀಕ್ಷಕರೇ, ಇದು ಅರ್ಥ ಆಗಿದೆ ಅಂತೀನಿ. ಯಾಕೆ ನಾನು ಇರೋ ಅಂಥದ್ದನ್ನ ಹೇಳ್ತೀನಿ. ನನಗೆ ಒಂದು ರೀತಿಲಿ ಏನೋ ಒಂದು ನಿಮಗೆ ಆ ಬೆಣ್ಣೆ ಹಚ್ಚೋ ಥರ ಮಾತಾಡ್ಲಿಕ್ಕೆ ನನಗಿಷ್ಟ ಆಗಲ್ಲ. ಏನು ಅಂತಂದರೆ ನಾನು ಏನು ಕೊಡ್ತಾ ಇದ್ದೀನಿ, ಯಾಕೆ ಕೊಡ್ತಾ ಇದ್ದೀನಿ, ಏನಕ್ಕೆ ನಿಮಗೆ ಈ ರೀತಿ ತೊಗೊಳ್ಳಿ, ಈ ರೀತಿ ತೊಗೊಳ್ಳಿ, ಇದು ಗೊತ್ತಿದೆಯಾ ಅದು ಗೊತ್ತಿದೆಯಾ ಅಂತ ಕೇಳಿ ಕೇಳಿ ಏನು ಕೊಡ್ತಾ ಇದ್ದೀನಿ ಅಂದರೆ ನಿಮ್ಮ ಒಂದು ವಿದ್ಯೆ ಎಲ್ಲಿ ತನಕ ಆಗಿದೆ, ನೀವು ಎಲ್ಲಿ ತನಕ ಬಂದಿದ್ದೀರಾ, ನಿಮ್ಗೆ ಎಷ್ಟು ಗೊತ್ತಿದೆ ಅನ್ನೋ ಉದ್ದೇಶಕ್ಕೆ ನಾನು ಕೇಳ್ತೀನಿ. ಆದರೆ ನೀವು ಯಾರೂ ಅದ್ರ ಬಗ್ಗೆ ರೆಸ್ಪಾನ್ಸೇ ಮಾಡಲ್ಲ. ಅಲ್ಲಿಗೆ ನೀವು ಏನು ಅಂತ ನನಗೂ ಹೇಳಲಿಕ್ಕಾಗಲ್ಲ. ಓಕೆ ವೀಕ್ಷಕರೇ, ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದೀರಾ, ವಿಡಿಯೋದ ಬಗ್ಗೆ ಏನು ನಿಮಗೆ ಅನಿಸುತ್ತೆ ಅಂತ ನಿಮ್ಮ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ, ಯಾರಿಗಾದ್ರೂ ಗೊತ್ತಿಲ್ದಿರೋರು ಕೂಡ ಶೇರ್ ಮಾಡಿ, ಅವ್ರಿಗೂ ಒಂದು ಒಳ್ಳೆಯದಾಗುತ್ತೆ, ನಿಮ್ಮಿಂದ ಅವ್ರಿಗೂ ಕೂಡ ಒಂದು ಸಹಾಯ ಆದಂಗೆ ಆಗುತ್ತೆ. ಎಲ್ಲ ನಾವು ಮುಚ್ಚಿಟ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ವೀಕ್ಷಕರೇ, ಇದುವರೆಗೂ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಭಾಳ ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳು.